ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಈಗಾಗಲೇ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ 17ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಸೊ ಯಾವ ದಿನದಲ್ಲಿ ಬಿಡುಗಡೆ ಆಗುತ್ತೆ, ಮಹಿಳೆಯರ ಖಾತೆಗೆ ಯಾವ ದಿನದಲ್ಲಿ ಬರುತ್ತೆ ಅಂದ್ಬಿಟ್ಟು ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿಯರಿಗೆ. ಸೊ ಏನು ಆ ಗುಡ್ ನ್ಯೂಸ್ ಅನ್ನುವಂಥ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತ ನಾನೇನೋ ತಿಳಿಸ್ದೆ, ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ ಅಂತ ಅಂದ್ಬಿಟ್ಟು. ನೀವು ಕೇಳ್ಬೋದು, ನಮ್ಗಿನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣನೇ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ. ಸೊ ಅಷ್ಟು ಬೇಗ ಈಗ 17ನೇ ಕಂತಿನ ಹಣ ಬಿಡ್ಲಿಕ್ಕೆ ಅಂದ್ರೆ ಸರ್ಕಾರ ಪ್ರಾರಂಭ ಮಾಡ್ಕೊಂಡ್ಬಿಡ್ತಾ ಅಂತ. ಆ ರೀತಿ ಅಲ್ಲ, ಇವಾಗಲೇ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಂದು 95% ಮಹಿಳೆಯರಿಗೆ ಬಂದಿದೆ. 95 ಅನ್ನೋದಕ್ಕಿಂತ 97% ಬಂದಿದೆ. ಯಾಕಂತಂದ್ರೆ ಇವಾಗ ಒಂದೆಲ್ಲ 1% 2% ಮಹಿಳೆಯರಿಗೆ ಬರಬೇಕಾಗಿದೆ ಅಷ್ಟೇ. ದಿನದಿಂದ ದಿನಕ್ಕೆ ಮಹಿಳೆಯರ ಖಾತೆಗೆ ಹಣ ಬಂದು ಜಮಾ ಆಗ್ತಾ ಇದೆ. ಸೊ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿಂದು ಈಗ 17ನೇ ಕಂತಿನ ಹಣದ ಬಗ್ಗೆ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ವತಃ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಮಾಡಿದೀವಿ ಎನ್ನುವಂತಹ ಮಾಹಿತಿ ಕೂಡ ತಿಳಿಸಿದ್ರು. ಸೊ ಯಾಕೆ ಆ ರೀತಿಯಾಗಿ ಹೇಳಿದ್ರು? ಈಗ ನೀವು ಕೇಳ್ಬೋದು, ನಮ್ಗಿನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಬಂದು ನಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಅಂದ್ಬಿಟ್ಟು. ಸೊ ಯಾಕೆ ಆ ರೀತಿಯಲ್ಲಿ ಅವರು ತಿಳಿಸಿದ್ರು? ಜೊತೆಗೆ ಬಿಜೆಪಿ ಸರ್ಕಾರದವರು ಕೂಡ ತಿಳಿಸ್ತಾ ಇದ್ರು, 6 ತಿಂಗಳಾದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ನೀಡಿಲ್ವಂತೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೇನೋ ಬಂದ್ಬಿಟ್ರು, ಬಟ್ ನಮ್ಗೆ 6 ತಿಂಗಳಾದ್ರೂ ಮಹಿಳೆಯರಿಗೆ ಹಣ ನೀಡಿಲ್ಲ ಅನ್ನುವಂಥ ಆರೋಪ ಕೂಡ ಬಿಜೆಪಿ ಸರ್ಕಾರದ ಮುಖಾಂತರ ನಡೀತಾ ಇದೆಯಾ, ಅಂದ್ರೆ ನಡೀತಿದೆ, ಆಗ್ಲೇ ಅವರು ತಿಳಿಸ್ಬಿಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಏನ್ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಆ ರೀತಿಯಾಗಿ ಮಾಡ್ತಾ ಇಲ್ಲ. ನೀವು ನೋಡ್ಬೋದು, ನವೆಂಬರು ಡಿಸೆಂಬರು ಎಲ್ಲ ಹಣ ಕೂಡ ನೀಡಿದ್ದಾರೆ. ಇನ್ನ ಜನವರಿ ಫೆಬ್ರವರಿ ಮಾರ್ಚ್ ಇಷ್ಟು ಕಂತಿನ ಹಣ ಮಹಿಳೆಯರ ಖಾತೆಗೆ ಬರಬೇಕು. ಈಗ ನಾವು ಮಾರ್ಚಲ್ಲಿ ಇರೋದ್ರಿಂದ ಜನವರಿ ಫೆಬ್ರವರಿ ಮಾತ್ರನೇ ಲೆಕ್ಕ ತಗೋಬೇಕಾಗತ್ತೆ. ಯಾಕಂದ್ರೆ ಈ ತಿಂಗಳು ಎಂಡಾದಾಗಲೇ ನಮಗೆ ಹಣ ಸಿಗ್ತಾ ಇದ್ದಿದ್ದಲ್ವಾ. ಸೊ ಈಗ ಇನ್ಮೇಲೆ ಸರ್ಕಾರ ಇವಾಗ ಅಂದ್ರೆ ಮಂತ್ಲಿ ಮಂತ್ಲಿ ಅಂದ್ರೆ ಪ್ರತಿ ತಿಂಗಳು ಕೂಡ ಮಹಿಳೆಯರಿಗೆ 2000 ರೂಪಾಯಿ ಹಣನೇ ನೀಡಬೇಕು. ಈ ರೀತಿಯಾಗಿ ಇದಾಗಲೇ ಮೂರನೇ ಸಲ ಅನ್ಸುತ್ತೆ. ಈಗ 3 ತಿಂಗಳು ಹಣನ ಪೆಂಡಿಂಗ್ ಅಲ್ಲಿ ಇಟ್ಕೊಂಡು ಅದಾದ ನಂತರ ಕಂತಿನ ಹಣ ಕೊಟ್ಟಿರೋದು ಈಗಾಗಲೇ 3 ಸಲ ಈ ರೀತಿ ಆಗೋಗ್ಬಿಟ್ಟಿದೆ. ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಜಾರಿ ತಗೊಂಡ್ ಬಂದ್ರಲ್ವಾ, ಜಾರಿಗೆ ತಗೊಂಡ್ ಬಂದಾಗಿಂದಲೂ ಕೂಡ ಈ ರೀತಿಯಾದಂತಹ ಸಮಸ್ಯೆ 3 ಬಾರಿ ಆಗಿದೆ. ಇನ್ನ ನೆಕ್ಸ್ಟ್ ಆ ತರ ಆಗಬಾರ್ದು, ಆ ರೀತಿಯಾದಂತಹ ಸಮಸ್ಯೆ ಉಂಟಾಗಬಾರ್ದು ಅಂದ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸಿದ್ದಾರೆ. ಇನ್ಮೇಲೆ ಪ್ರತಿ ತಿಂಗಳು ಎಷ್ಟು ಇವಾಗ 2000 ರೂಪಾಯಿ ಹಣ ನೀಡಬೇಕು, ನೀಡ್ಬಿಡ್ತೀವಿ. ಸುಮ್ಮನೆ ಪೆಂಡಿಂಗಲ್ಲಿ ಇಟ್ಕೊಂಡ್ರೆ 2000 ಇರೋದು 4, 4 ಇರೋದು 6, ಈ ರೀತಿಯಾಗಿ ಪೆಂಡಿಂಗ್ ಆಗೋದು ಅವರಿಗೇನೆ, ಅದು ಕೂಡ ಅವರು ತಿಳಿಸಿದ್ರು. ಸೊ ಅದರಿಂದಾಗಿ ಪ್ರತಿ ತಿಂಗಳು ಕೂಡ ಇನ್ಮೇಲೆ ಹಣ ಬರುತ್ತೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಕೂಡ ನೀಡಿರೋದ್ರಿಂದ 17ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗತ್ತೆ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗಾಗಲೇ ಬಿಜೆಪಿ ಸರ್ಕಾರದವರು ಕೂಡ ಈ ರೀತಿಯಾದಂತಹ ಆರೋಪ ಮಾಡ್ತಾ ಇರೋದ್ರಿಂದ ಸೊ ಆದಷ್ಟು ಬೇಗ ಕಂತಿನ ಹಣಗಳು ಇವಾಗ ಎಷ್ಟು ಕಂತಿನ ಹಣ ನೀಡಬೇಕೋ ಸರ್ಕಾರ, ಈಗ 2 ತಿಂಗಳು ಮತ್ತೆ 3 ತಿಂಗಳು, ಇವತ್ತು ಈಗ ಮಾರ್ಚ್ ತಿಂಗಳು ಸೇರಿಸ್ಕೊಂಡ್ರು ಕೂಡ 3 ತಿಂಗಳಾಗತ್ತೆ. ಈ 3 ತಿಂಗಳ ಹಣ ಕೂಡ ನಮಗೆ ಗೌರ್ಮೆಂಟ್ ಕಡೆಯಿಂದ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಬರಬೇಕಾಗತ್ತೆ. ಸೊ ಈ ರೀತಿಯಾಗಿ ಬರೋದ್ರಿಂದ ನೀವು ನೋಡ್ಬೋದು, ಈಗ 16ನೇ ಕಂತಿನ ಹಣ ಬರದೇ ಇರುವಂತಹ ಮಹಿಳೆಯರಿಗೆ ಈಗ 17ನೇ ಕಂತಿನ ಹಣ ಬಂದ್ಬಿಡುತ್ತಾ ಅಂತ ಒಂದು ಪ್ರಶ್ನೆ, ಓಕೆನಾ? ಮಹಿಳೆಯರಿಗೆ ಮಾರ್ಚ್ ತಿಂಗಳಲ್ಲೇ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಕೂಡ ಸಿಗ್ತಾ ಇರುವಂತದ್ದು. ಸೊ ಇವಾಗ ನೀವು ನೋಡ್ಬೋದು, ಇವಾಗ 16ನೇ ಕಂತಿನ ಹಣ ಕೂಡ ತುಂಬಾನೇ ಡಿಲೇ ಮಾಡಿ ನೀಡಿದ್ದಾರೆ. ಅದು ಮಹಾಶಿವರಾತ್ರಿ ಹಬ್ಬದ ದಿನ ನೀಡಿದ್ದಾರೆ. ಬಟ್ ಈಗ ಇವಾಗ್ಲೂ ನಮ್ಗೆ ಹಣ ನೀಡ್ತಾರ ಅಂದ್ರೆ ಈ ತಿಂಗಳಲ್ಲಿ ಹೇಳ್ಬೇಕು ಅಂತಂದ್ರೆ ಯಾವ ಕಂತಿನ ಹಣನೂ ನೀಡಿಲ್ಲ ಸರ್ಕಾರ ಗೃಹಲಕ್ಷ್ಮಿದು. ಸೊ ಇನ್ನು ಕೂಡ ತುಂಬಾ ದಿನಗಳು ಬಾಕಿ ಇದಾವೆ ಈ ತಿಂಗಳು ಮುಗ್ದೋಗೋದಕ್ಕೆ. ಸೊ ಅಷ್ಟರಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ನೀಡೇ ನೀಡ್ತಾರೆ. ಈಗಾಗಲೇ ನೀವು 15ನೇ ತಾರೀಕು ಇವಾಗ ಸರ್ಕಾರದ ಮುಖಾಂತರ ತಿಳಿಸಿರೋ ಪ್ರಕಾರ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ನ್ಯೂಸ್ ಅಂದ್ರೆ ತಿಳಿಸಿದ್ದಾರೆ, ಎಲ್ಲ ಒಂದು ಮಾಧ್ಯಮಗಳ ಮುಖಾಂತರ ಏನಂತ ತಿಳಿಸಿದ್ದಾರೆ, ನಾವು ಆಗಲೇ ಬಿಡುಗಡೆ ಮಾಡಿದೀವಿ ಅನ್ನುವಂಥ ಮಾಹಿತಿ ಕೂಡ ತಿಳಿಸಿದ್ದಾರೆ. ಬಟ್ ಅವ್ರು ಯಾಕೆ ಆ ರೀತಿಯಾದಂತಹ ಮಾತನ್ನ ಆಡಿದ್ರು ಅಂತಂದ್ರೆ ಈಗಾಗಲೇ ಅದಕ್ಕೆ ಬೇಕಾದಂತಹ ತಯಾರಿ ಸಿದ್ಧತೆ ಎಲ್ಲವೂ ಕೂಡ ಆಗಿರೋದ್ರಿಂದ ಇನ್ನೇನು ಕೆಲವೇ ದಿನಗಳಲ್ಲಿ ಹಣ ಬಿಡುಗಡೆ ಆಗ್ತಾ ಇರೋದ್ರಿಂದ ಆ ರೀತಿಯಾದಂತಹ ಮಾತನ್ನು ಕೂಡ ಅವರು ಆಡಿದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತಹ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಇದರ ಜೊತೆಗೆ ಇವಾಗ ಆಶಾ ಕಾರ್ಯಕರ್ತೆಯರ ಸ್ಯಾಲರಿಯಲ್ಲಿ 1000 ರೂಪಾಯಿ ಹಣನೂ ಕೂಡ ಹೆಚ್ಚಳ ಮಾಡಿದ್ದಾರೆ. ಸೊ ಈ ಒಂದು ಮಾಹಿತಿನೂ ಕೂಡ ನೀವು ತಿಳ್ಕೊಬೇಕಾಗತ್ತೆ. ಅವರೆಲ್ರಿಗೂ ಈಗ ಆಶಾ ಕಾರ್ಯಕರ್ತರು ಎಷ್ಟು ಎಲ್ಲ ಪ್ರತಿಭಟನೆ ಮಾಡಿದ್ರು ಅಂಡ್ ಆ ಸಂಬಳ ಜಾಸ್ತಿ ಮಾಡಿ ಅಂತ ಕೇಳಿದ್ರು. ಜೊತೆಗೆ ಕೆಲವೊಂದಷ್ಟು ಅಂಗನವಾಡಿಗಳು ತುಂಬಾ ಹಳೆ ಅಂಗನವಾಡಿಗಳು ಇರ್ತವೆ, ಅದು ಅಂದ್ರೆ ಪರಿಷ್ಕರಣೆ ಮಾಡಬೇಕು, ಹೊಸದಾಗಿ ಕಟ್ಟಿಸ್ಬೇಕು, ಈ ರೀತಿಯಾಗಿ ನಿರ್ಮಾಣ ಮಾಡಲಿಕ್ಕೆ ತುಂಬಾ ಖರ್ಚಾಗತ್ತೆ. ಇದಕ್ಕೆಲ್ಲ ಕೂಡ ಅವರು ಪತ್ರ ಬರೆದಿರೋದ್ರಿಂದ CM Siddaramaiah sir ಅವರು ಕೂಡ ಸರ್ಕಾರದ ಮುಖಾಂತರ ಎಷ್ಟು ಹಣ ಖರ್ಚಾಗುತ್ತೋ ಅಷ್ಟು ಹಣ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದರೆ ಯಾವ್ಯಾವ ಈಗ ಅಂಗನವಾಡಿ ಹಳೆ ಅಂಗನವಾಡಿಗಳು ಇರ್ತವೋ ಸೊ ಅದನ್ನೆಲ್ಲ ಹೊಸದಾಗಿ ನಿರ್ಮಾಣ ಮಾಡಲಿಕ್ಕೆ ಅಮೌಂಟ್ ಕೂಡ ಗೌರ್ಮೆಂಟ್ ಕಡೆಯಿಂದ ನೀಡಿದರೆ, ಜೊತೆಗೆ 1000 ರೂಪಾಯಿ ಸಂಬಳ ಕೂಡ ಅಂದರೆ ವೇತನನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ತುಂಬ ನೀವು ನೋಡ್ಬೋದು, ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ, ಸಂಬಳ ಜಾಸ್ತಿ ಮಾಡಿ ಅಂದ್ಬಿಟ್ಟು ತುಂಬ ಪ್ರತಿಭಟನೆ ಮಾಡಿದ್ರು. ಸೊ ಆ ಒಂದು ಪ್ರತಿಭಟನೆಗೆ ಇವತ್ತು ಒಂದು ಫಲ ಅಂತಲೇ ಹೇಳ್ಬೋದು. ಅಂದರೆ ದೊಡ್ಡ ಮಟ್ಟದಲ್ಲಿ ಇಲ್ಲ ಅಂತಂದ್ರೂ ಸದ್ಯಕ್ಕೆ ಈಗ ಅವರು ಮಾಡಿದಂತಹ ಪ್ರತಿಭಟನೆಗೆ ಸೊ ಇದು ಒಂದು ಫಲ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಈಗ 1000 ರೂಪಾಯಿನಾದ್ರೂ ಸಂಬಳದಲ್ಲಿ ಹೆಚ್ಚಳ ಮಾಡಿದ್ದಾರೆ. ಜೊತೆಗೆ ನಿರ್ಮಾಣಕ್ಕೂ ಕೂಡ ಹಣ ನೀಡಿದ್ದಾರೆ, ಸೌಲಭ್ಯಗಳನ್ನು ಕೂಡ ಆದಷ್ಟು ಒದಗಿಸಿದ್ದಾರೆ ಸರ್ಕಾರದ ಮುಖಾಂತರ. ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಅವರಿಗೆ ಮಾಹಿತಿನ ನೀಡಿದ್ದಾರೆ. ಸೊ ಇಷ್ಟೇ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದು ನಿಮಗೆ ಇನ್ನೇನು 2-3 ದಿನದಲ್ಲಿ ಅಂದ್ರೆ 15ನೇ ತಾರೀಕಿನ ಒಳಗಡೆನೆ ನಿಮ್ಮ ಖಾತೆಗೆ ಬಂದು ಜಮಾ ಆಗುವಂಥದ್ದು. ಸೊ gruhalakshmi ಯೋಜನೆಯ ಹಣ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.